ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ, ಅಂದರೆ ಹೊರಗಡೆ ರಂಗೋಲಿ ನನ್ನ ಮಗಳು ಹಾಕ್ಯಾಳ್ರಿ. ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಒಳಗಡೆ ಸ್ವಲ್ಪ ಕೆಲಸ ಇತ್ತು. ಅದಕ್ಕೆ ಇವತ್ತಿನ ಪೂಜೆ ಮಂಗಳವಾರದ ಪೂಜೆ. ಹೂ ಇದ್ದು ಅಂದ್ರೆ ಹೂ ಏರಿಸಿರ್ತೀನಿ, ಇಲ್ಲ ಅಂದ್ರೆ ದೀಪಗಳ ಅಲಂಕಾರ ನಿಮಗೆಲ್ಲ ಗೊತ್ತೇ ಅದ ನಮ್ಮ ಮನಿದು. ಆಮೇಲೆ ಚೈತ್ರ ಗೌರಿ ದಿನನಿತ್ಯ ಆರತಿ ಅಂತೂ ಇದ್ದೇ ಇರ್ತದೆ ಚೈತ್ರ ಗೌರಿಗೆ. ಹಾಗೆ ಹೂ ಇದ್ರೆ ಹೂ ಕೂಡ ಏರ್ಸಿರ್ತೀನಿ.
ಮಂಗಲಂ ಜಯ ಮಂಗಲಂ ಕಾಲಲಂಬಿಗೆ ಕೈಯಲ್ಲಿ ಕಂಕಣದಲ್ಲ ಚಂದ್ರವನಿಟ್ಟಿಹಳೆ ಹೊಳೆವ ಕಾಂತ.
ಈಗ ಇವತ್ತಿನ ಸ್ಪೆಷಲ್ ಏನಂತ ಕೇಳಲಿಕತ್ತೀರಿ. ಮತ್ತು ನಿನ್ನೆ ಒಬ್ಬರು ಕಮೆಂಟ್ ಮಾಡಿದ್ರಿ, ಹೆಸರು ಹಿಟ್ಟು ಅಂತ ಅಂದರೆ ಏನು ಅಂಥೇಳಿ. ಮೊನ್ನೆಯಿಂದನೇ ಬಂದದ್ದು ಕ್ವಶನ್ ಎರಡು ಸರಿ. ಹೆಸರು ಹಿಟ್ಟು ಅಂತಂದರೆ ಹೆಸರು ಕಾಳು ಹುರಿದು ಪೌಡ್ರ್ ಮಾಡಿರ್ತೀವಿ, ಆಮೇಲೆ ಚಾಳಿಸಿರ್ತೀನಿ, ಅದಕ್ಕೆ ಹೆಸರು ಹಿಟ್ಟು ಅಂತೀವ್ರಿ. ಮತ್ತು ಹೆಸರು ಉಂಡೆ ಮಾಡಿ ತಿನ್ನೋಕ್ಕಿಂತ ಒಮ್ಮೊಮ್ಮೆ ಹೆಸರು ಉಂಡೆ ಮಾಡ್ಲಿಕ್ಕೆ ಆಗ್ತಿರಂಗಿಲ್ಲ. ಅವಾಗ ಏನು ಮಾಡೋದು, ಈ ಥರ ಮಾಡಿಕೊಂಡು ತಿನ್ನೋದು ನೋಡ್ರಿ. ಅಂದ್ರೆ ಪಿತ್ತದು ಆಗಂಗಿಲ್ಲ. ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪ ಹಾಲು ಹಾಕಿ ಅಷ್ಟು ಬೆಲ್ಲ ಹಾಲು ಒಳಗೆ ಕರಗಿಸಿ ಆ ಹಿಟ್ಟನ್ನು ಹಾಕ್ಬೇಕ್ರಿ. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ಚೆಂದಾಗಿ ಕಲಸೋದು ನೋಡ್ರಿ. ಅಂದ್ರೆ ಗಟ್ಟಿಯಾಗಿ ಕಲಿಸ್ಬಾರ್ದು, ಸ್ವಲ್ಪ ಅಳಕಾಗೆ ಇರ್ಬೇಕು. ಅಂದ್ರೆ ಆಮೇಲೆ ಹಿಟ್ಟು ಏನಾಗ್ತದೆ, ಅಷ್ಟು ಹಾಲನ್ನು ಹೀರ್ಕೊಂಡು ಸ್ವಲ್ಪ ಅದು ಕರೆಕ್ಟ್ ಪ್ರಮಾಣದೊಳಗೆ ಬರ್ತದ್ರಿ. ಈಗ ನಾ ಹೆಂಗೆ ಮಾಡ್ಲಿಕತ್ತೀನಿಲ್ಲ ಹಂಗೆ ಮೊದಲ ಚೆಂದಾಗಿ ಎಲ್ಲ ಬೆಲ್ಲ ಹಾಲಿನೊಳಗೆ ಕರಗಿಸ್ಕೊಳ್ಳೋದು, ಆಮೇಲೆ ಹಿಟ್ಟು ಹಾಕೋದು ನೋಡ್ರಿ. ಸ್ವಲ್ಪ ಸ್ವಲ್ಪ ಹಾಕೋತ ಹೋಗೋದು. ಒಂದು ಬೌಲ್ ಹೆಸರು ಹಿಟ್ಟು ತೊಗೊಂಡೇನಿ ನಾ ಈಗ. ಇದು ನಿನ್ನೆ ರಾತ್ರಿ ಕಲಸಿದ್ದೀರಿ, ಯಾರೂ ಹಸಿವಿಲ್ಲ ಅಂದ ತಕ್ಷಣ ಎಲ್ರಿಗೂ ಒಂದಿಷ್ಟು ಹೆಸರು ಹಿಟ್ಟನ್ನು ಕಲಸಿದೆ. ಹಾಗೆ ಮತ್ತೊಂದಿಷ್ಟು ಚುನ್ಮುರಿ ಇದ್ದು, ಚುನ್ಮುರಿ ಅಂತೂ ಎಷ್ಟೇ ಹೊಟ್ಟೆ ತುಂಬಿದ್ರು ಮತ್ತು ತಿನ್ಬೇಕನ್ನಿಸ್ತದ, ಅಷ್ಟು ಟೇಸ್ಟ್ ಅನಿಸ್ತಾವೆ. ನಮ್ಮ ಮನೆಯೊಳಗೆ ಎಲ್ಲರೂ ನಾವು ಅವಲಕ್ಕಿಗಿಂತ ಚುನ್ಮುರಿ ಭಾಳ ಇಷ್ಟಪಡ್ತೀವಿ ರೀ. ಅದಕ್ಕೆ ಚುನ್ಮುರಿ ಒಂದೊಂದು ಪ್ಲೇಟ್ ಇಷ್ಟ ನೋಡ್ರಿ. ನಿನ್ನೆ ನೈಟದ್ದು ನಮ್ಮದು ಇದು ಒಂದು ಹೆಲ್ದಿ ಚುನ್ಮುರಿ. ಅನ್ಹೆಲ್ದಿನೂ ಅನ್ಲಿಕ್ಕೆ ಬರಂಗಿಲ್ಲ, ಹೆಲ್ದಿನೂ ಅನ್ಲಿಕ್ಕೆ ಬರಂಗಿಲ್ಲ. ಇಷ್ಟು ಒಬ್ಬೊಬ್ರು ಅಂದ್ರೆ ಒಂದು ಉಂಡಿಯಷ್ಟು ಒಬ್ಬೊಬ್ಬರಿಗೆ ಅಷ್ಟು ಹಾಕಿ ಅದ್ರೊಳಗೆ ಒಂದು ಸ್ಪೂನ್ ಆಕಳ ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರೆ ಎಷ್ಟು ರುಚಿ ಅಂತೀರಿ. ರುಚಿ ಜೊತೆಗೆ ಆರೋಗ್ಯಕ್ಕೂ ಬಹಳ ಒಳ್ಳೇದ್ರಿ. ನೀವು ಹಿಂಗೆ ಟ್ರೈ ಮಾಡಿ ಹೆಂಗಾಗಿತ್ತು ಅಂತ ಹೇಳ್ರಿ. ಸ್ವಲ್ಪ ಹಾಲು ಬೆಚ್ಚಗಿರ್ಬೇಕ್ರಿ. ಈಗ ಸೂರೆಕಾಯಿ, ಅರ್ಧ ಸೂರೆಕಾಯಿ ಹೆರ್ಕೊಳಿಕತ್ತೀನಿ. ಇದನ್ನು ಅರ್ಧ ಸೂರೆಕಾಯಿ ಹೆರಿದು ಅದರೊಳಗೆ ಒಂದು 3-4 ಹಸಿ ಮೆಣಸಿನ್ಕಾಯಿ ಹಾಕಿ ಮಿಕ್ಸಿ ಮಾಡ್ತೀನಿ ರೀ.
ಅಂದ್ರೆ ಏನು ಮಾಡ್ಲಿಕ್ಕತ್ತೀನಿ ಅಂತೀರೇನ್ರಿ? ಹೆಸರು ಕಾಳು ದೋಸೆ ಮಾಡ್ಲಿಕ್ಕತ್ತೀನಿ. ಹೆಸರು ಕಾಳು ಒಳಗೆ ಸೂರೆಕಾಯಿ ಹಾಕಿ ದೋಸೆ ಮಾಡ್ಲಿಕತ್ತೀನಿ ರೀ. ಖರೇನೆ ಬಹಳ ಟೇಸ್ಟಾಗಿದ್ದು ಮತ್ತು ಆರೋಗ್ಯಕ್ಕಂತೂ ಹೇಳಿ ಮಾಡಿಸಿದ ದೋಸೆ ನೋಡ್ರಿ. ಎಷ್ಟು ಬೇಕಾದಷ್ಟು ತಿನ್ಬೋದು. ಅದಕ್ಕೇನು ಫ್ಯಾಟ್ ಆಗ್ತೀನಿ, ದಪ್ಪ ಆಗ್ತೀನಿ, ತೆಳ್ಳಗಾಗ್ತೀನಿ ಏನೂ ಇಲ್ಲ ನೋಡ್ರಿ. ಇದು ಎಷ್ಟು ತಿಂದರೂ ಆರೋಗ್ಯಕ್ಕೆ ಒಳ್ಳೆಯದೇ. ನಾವು 2, 3, 4 ಎಷ್ಟು ಬೇಕಾದಷ್ಟು ತಿನ್ಬೋದು. ಯಾಕಂದ್ರೆ ಡಯಟು ಮಾಡೋರಿಗೂ ಇದು ಬರ್ತದೆ. ಒಬ್ಬೊಬ್ಬರು ಡಯಟ್ ಮಾಡ್ತಿರ್ತಾರೆ, ಇಷ್ಟ ತಿನ್ನಬೇಕು ಹಂಗಿರ್ತದೆ. ಆದ್ರೆ ಈ ಹೆಸರು ಕಾಳು ದೋಸೆ ನೀವು ಎಷ್ಟು ಬೇಕಾದರೂ ತಿನ್ಬೋದು. ಈಗ ಏನು ಮಾಡ್ಲಿಕತ್ತೀನಿ, ಮಿಕ್ಸಿಗೆ ಹಾಕೋತೀನಿ ರೀ. ಸೂರೆಕಾಯಿ ಮತ್ತು ಒಂದು 4-5 ಹಸಿಮೆಣಸಿನ್ಕಾಯಿ ಮತ್ತು ಇದು ಹೆಸರು ಕಾಳು ಏನದಲ್ಲ, ಒಂದೇ ತಾಸು ನೆನೆ ಇಟ್ಟಿದ್ದು ನೋಡ್ರಿ. ಬೆಳಗ್ಗೆ ಏನು ಮಾಡಲಿ ಅಂತ ಅನ್ಲಿಕತ್ತಿದ್ದೆ. ಅದಕ್ಕೆ ನನ್ನ ಮಗಳು ಹೆಸರು ಕಾಳು ದೋಸೆ ಮೂಕುಣಿ ಉಸುಳಿ ಅವ, ನನಗೆ ಅದನ್ನೇ ಮಾಡಿಕೊಡು ಅಂದ್ಲು. ಹಾಗಾಗಿ ನನಗೆ ಅಡುಗೆ ಭಾಳ ಸರಳ ಆಯ್ತು ನೋಡ್ರಿ. 6:30ಗೆ ನೆನೆ ಇಟ್ಟಿದ್ದೆ, 7:30ಗೆ ಮಿಕ್ಸಿಗೆ ಹಾಕೀನಿ ರೀ. 1 ತಾಸು ಕರೆಕ್ಟ್ 1 ಅವರ್ ನೆನೆ ಇಟ್ಟಿದ್ದೆ. ನಿಮಗಿದು ಕೇಳಲಿಕ್ಕೆ ಆಶ್ಚರ್ಯನೂ ಅನ್ನಿಸ್ಬೋದು, ನೀವು ಕೂಡ ಮಾಡಿ ನೋಡ್ರಿ, ಮಸ್ತ್ ಬರ್ತಾವ. 1 ತಾಸು ಅಷ್ಟೆ, 2-3 ತಾಸು ನೆನೆಸಿದ್ರು ಓಕೆ, ನೋ ಪ್ರಾಬ್ಲಮ್. ಬಟ್ ನಾನು ನೆನೆಸಿದ್ದು ಇವತ್ತು ಒಂದೇ ತಾಸು ನೆನೆ ಇಟ್ಟಿದ್ದೆ. ಮುಂದೆ ಮಿಕ್ಸಿಗೆ ಹಾಕಿ, ಆದ್ರೆ ಮಿಕ್ಸಿಗೆ ಹಾಕಿದಾಗ ಏನು ಮಾಡ್ಬೇಕ್ರಿ, ಬಹಳ ಸಣ್ಣಗೆ ರುಬ್ಕೋಬೇಕ್ರೆ. ಈಗ ದೋಸೆ ಹಿಟ್ಟು ಹೆಂಗೆ ರುಬ್ತೇವಲ್ಲ ಹಂಗೆ ಸಣ್ಣಾಗಿ ರುಬ್ಬಬೇಕು. ಮಸ್ತ್ ದೋಸೆ ಬರ್ತಾವ್ರಿ. ಅದರೊಳಗೆ ಏನೂ ಹಾಕಿಲ್ಲ. ಸೂರೆಕಾಯಿ, ಅರ್ಧ ಸೂರೆಕಾಯಿ ನೋಡಿದ್ರಲ್ಲ, ಅರ್ಧ ಸೂರೆಕಾಯಿ ಎಷ್ಟು ಬಟ್ಲು ಹೆಸರು ಕಾಳು ಹಾಕಿದ್ದೆ ಅಂತಂದ್ರೆ ಒಂದು ದೊಡ್ಡ ವಾಟಗದ್ಲೆ ಒಂದು ವಾಟಗ ಹೆಸರು ಕಾಳು ಹಾಕಿದ್ದೆ ನೋಡ್ರಿ. ಅಂದ್ರೆ 2 ಅಥವಾ 3 ಬೌಲ್ ಆಗ್ತಿರ್ಬೋದು ಅದು. ನಾ ದೊಡ್ಡ ವಾಟಗದ್ಲೆ ಒಂದು ವಾಟಗ, ಒಂದು ಕೊಳವಿ ಅಂತೀವಲ್ಲ ಅಷ್ಟು ಹಾಕಿದ್ದೆ. 1 ತಾಸು ನೆನೆ ಇಟ್ಟು ಮಿಕ್ಸಿಗೆ ಹಾಕಿದ ತಕ್ಷಣವೇ ಮಾಡ್ಲಿಕತ್ತೀನಿ ರೀ. ಇದು ಮಿಕ್ಸಿಗೆ ಹಾಕಿ ಒಂದಿನೇನು ಭಾಳ ಹೊತ್ತು ತನಕ ಬಿಟ್ಟಿದ್ದು, ಭಾಳ ಅಂದ್ರೆ ಒಂದು 10 ನಿಮಿಷ ಬಿಟ್ಟಿರ್ಬೋದು ಅಷ್ಟೇ. ಯಾಕಂದರೆ ಮಿಕ್ಸಿಗೆ ಹಾಕಿ ನಾನು ಬರ್ಷನ್ ಕಟ್ಟಿ ಒಂಚೂರು ಚೆಂದಾಗಿ ಒದ್ದಿ ಅರ್ಬಿಲೆ ಒರೆಸ್ಕೊಂಡು ರಂಗೋಲಿ ಹಾಕ್ಕೊಂಡೆ. ಮತ್ತು ಈ ಕಡೆ ಸೈಡ್ ಏನು ಮಾಡ್ಲಿಕತ್ತೀನಿ ಅಂತಂದ್ರೆ ಮೂಕುಣಿ ಉಸುಳಿ ಮಾಡ್ಲಿಕತ್ತೀನಿ ರೀ. ಮೊದ್ಲ ಹಿತ್ತಾಳಿ ಬುಟ್ಟಿ ಇಟ್ಟಿದ್ದೆ, ಆಕಿ ನನ್ನ ಮಗಳೇ ಕಟ್ ಮಾಡಿ ಕೊಟ್ಟಾಳ್ರಿ. ಇವತ್ತು ಉಳ್ಳಾಗಡ್ಡಿ ಕಟ್ ಮಾಡಿದ್ದು ನನಗೆ ಗುರ್ತಿರ್ಲಿಲ್ಲ. ಅದಕ್ಕೆ ಮತ್ತು ಹಿತ್ತಾಳಿ ಬುಟ್ಟಿ ಒಳಗೆ ನಾವು ಮತ್ತು ಇದನ್ನೆಲ್ಲ ಮಾಡ್ತೀನಿಲ್ಲ, ಹಾಗಾಗಿ ಅದನ್ನು ತೆಗೆದು ಮತ್ತು ಸ್ಟೀಲಿನ ಬುಟ್ಟಿ ಇಟ್ಟು ಮಾಡ್ಲಿಕತ್ತೀನಿ. ಒಂದು 2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ ಹಾಕಿ ಟೊಮೆಟೊ ಹಣ್ಣು, ಉಳ್ಳಾಗಡ್ಡಿ, ಎಲ್ಲ ಏನು ಹೆಚ್ಚಿಟ್ಟಿದ್ಲ ನನ್ನ ಮಗಳು ಅಷ್ಟು ಹಾಕೀನಿ ನೋಡ್ರಿ. ಮುಂಜಾನೆ ಹೊತ್ನ್ಯಾಗ ನಮಗೆ ಇಷ್ಟು ಗಡಿಬಿಡಿ ಇರ್ತದೆ, ಅಂಥದ್ರೊಳಗೆ ಇವರು ನನ್ನ ಮಕ್ಕಳು ವಿಷಯ ಸುದ್ದಿ ಭಾಳ ಇರ್ತಾವ್ರಿ. ಅವ್ರ ಕಾಲೇಜ್ ಸುದ್ದಿ ಹಂಗಾಯ್ತು ಹಿಂಗಾಯ್ತು ಅದು ಇದು, ಮತ್ತು ಈಗ ಸುದ್ದಿ ಹೇಳ್ಬೇಕಲ್ರಿ ಅವರು. ಮತ್ತು ಸಾಯಂಕಾಲ ನಮ್ಮೂ ಇಷ್ಟು ಇರ್ತಾವೆ ವಿಷಯ. ಹಾಗಾಗಿ ಅಷ್ಟು ಹಂಗಾಯ್ತು ಹಿಂಗಾಯ್ತು ಸುದ್ದಿ ಸುದ್ದಿ ಹೇಳ್ತಿರ್ತಾರೆ ನೋಡ್ರಿ. ಅದು ಸುದ್ದಿ ಕೇಳ್ಕೊತ ಇದು ಮಾಡ್ಬೇಕು. ಈಗ ರೆಡಿಯಾಗಿ ನಿಂತಾರೆ ಕಾಲೇಜ್ಗೆ ಹೋಗ್ಲಿಕ್ಕೆ ಇಬ್ಬರು. ಡಬ್ಬಿ ಹಾಕೋದು ಕೊಡೋದು ನೋಡ್ರಿ. 8 ಗಂಟೆಗೆ, ಇವತ್ತು 8 ಗಂಟೆಗೆ ಹೋಗೋರಂತ, ನಿನ್ನೆ ಅಂತೂ 7:15ಕ್ಕೆ ಹೋಗಿದ್ಲು. ಹಿಂಗೆ ಅವರು ರೆಡಿಯಾಗಿ ನಿಲ್ತು ಬಿಡ್ತಾರ್ರಿ. ನಮಗೇನಾಗ್ಬಿಡ್ತದೆ ಇಲ್ಲಿ ಹರಿಬರಿ ಅಂತೀವಲ್ರಿ, ಫಾಸ್ಟ್ ಫಾಸ್ಟ್ ಮಾಡೋದು. ಈಗ ನೋಡ್ರಿ, ಸ್ವಲ್ಪ ಕೊತ್ತಂಬರಿ ಹಾಕೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮಸಾಲೆ ಪುಡಿ ಹಾಕಿ ಅಷ್ಟು ಚೆಂದಾಗಿ ಕೈ ಆಡಿಸಿ ಮಿಕ್ಸ್ ಮಾಡಿಬಿಟ್ರೆ ಮಸ್ತ್ ಟೇಸ್ಟಿಯಾದ ಮೂಕಣಿ ಉಸುಳಿ ರೆಡಿ ಆಯ್ತು ನೋಡ್ರಿ. ಕಲರ್ಫುಲ್ಲು ಆಗ್ಯದ. ಟೊಮೆಟೊ ಹಣ್ಣು ಹಾಕಿದ್ರೆ ಮತ್ತು ಹಂಗೆ ಕೊತ್ತಂಬರಿ ಇವೆಲ್ಲ ಹಾಕಿದ್ರೆ ಅದ್ರೊಳಗೆ ಕಲರ್ಫುಲ್ಲಾಗಿ ಕಾಣಿಸ್ತದ. ಹಸಿಮೆಣಸಿನ್ಕಾಯಿ ಇವೆಲ್ಲ ಚಂದ ಅನ್ನಿಸ್ತದ. ಟೇಸ್ಟು ಕೂಡ ಸೂಪರಾಗಿ ಆಗಿತ್ತು. ಈಗ ದೋಸೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋಣಂತ್ರಿ. ಫಸ್ಟ್ ದೋಸೆ ಒಂಚೂರು ಯಾವಾಗಲೂ ಹಾಗೆ ನಿಮಗೆಲ್ಲ ಗೊತ್ತಿದೆ, ಅಷ್ಟು ಸರಿಯಾಗಿ ಬರುವುದಿಲ್ಲ, ಬಟ್ ಹೆಂಗೆ ಬರ್ತದೆ ನೋಡೋಣಂತ. ಎರಡನೇ ಮೂರನೇ ನಾಲ್ಕನೇ ದೋಸೆ ಆದಂಗೆ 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 ಮಸ್ತ್ ಮಸ್ತ್ ದೋಸೆ ಬರ್ತಾವೆ ನೋಡ್ರಿ. ಆದರೆ ಹೆಸರು ಕಾಳು ದೋಸೆ ಮಾತ್ರ ಹೊಟ್ಟೆ ವಜ್ಜಾಗಂಗಿಲ್ಲ, ಏನೂ ಇಲ್ಲ, ಅಷ್ಟು ಟೇಸ್ಟು, ಆರೋಗ್ಯಕ್ಕೂ ಹೇಳಿ ಮಾಡಿಸಿದ್ರಿ. ಹಂಗೆ ಒಂಚೂರು ಪುಟಾಣಿ ಪುಡಿ ಮಾಡ್ಕೋತೀನಿ. ಪುಟಾಣಿ ಅದ್ರೊಳಗೆ ಏನದ ಉಪ್ಪು, ಖಾರ ಪುಡಿ, ಜೀರಿಗೆ ಇಷ್ಟು ಹಾಕಿ ಮಿಕ್ಸಿ ಮಾಡ್ಕೊಂಡು ಬಿಡ್ತೀನಿ. ಅದನ್ನೇನದ ಪುಟಾಣಿ ಪುಡಿ ಎದಕ್ಕೆ ಅಂತಂದ್ರೆ ಈ ದೋಸೆ ಮೇಲೆ ಹಾಕ್ಲಿಕ್ರಿ.
ಎರಡು ತೆಗಿ ಮಾಡ್ಬಿಟ್ಯಾ?
ಅದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡ್ತದೆ. ದೋಸೆ ಮೇಲೆ ಹಾಕಿ ಒಂದು ಸ್ಪೂನ್ ತುಪ್ಪ ಅಥವಾ ಒಂಚೂರು ಎಣ್ಣೆ ಹಾಕಿಬಿಟ್ರೆ ಮಸ್ತ್ ಟೇಸ್ಟ್ ಆಗ್ತದ್ರಿ. ಮತ್ತು ಈ ಪುಟಾಣಿ ಪೌಡ್ರ್ ಒಳಗೆ ನಾವು ಬೇಕಂದ್ರೆ ಒಣ ಕೊಬ್ಬರಿ ಇವೆಲ್ಲ ಆ್ಯಡ್ ಮಾಡ್ಬೋದ್ರಿ. ಆದ್ರೆ ನಮಗೇನದ ಟೈಮಿಗೆ ನಮ್ದು ಅದೇ ರೀ. ಮತ್ತೇನಾದರೂ ಅಡುಗೆಗಳನ್ನು ಮಾಡುವಾಗೂ ಹಂಗೆ ಇರ್ತದೆ, ನಾವು ಇನ್ನೂ ಏನೇನೋ ಹಾಕ್ಬೋದು, ಆದ್ರೆ ನನಗೆ ಟೈಮ್ ಕಡೆ ಒಂಚೂರು ಗಮನ ಇರ್ತದಲ್ರಿ, ಅಷ್ಟರೊಳಗೆ ಮುಗಿಸ್ಬೇಕಲ್ಲ. ಅದಕ್ಕೆ ಏನೇನು ಕೈಗೆ ಸಿಗ್ತಾವ ಅಷ್ಟ ಹಾಕಿ ನಾನು ಮಾಡಿರ್ತೀನಿ. ನೀವೆಲ್ಲ ರೆಗ್ಯುಲರಾಗಿ ನಂದು ಅಡುಗೆಯನ್ನು ನೋಡಿರ್ತೀರಿ. ಮತ್ತು ಇವತ್ತು ಅಡುಗೆ ಬದಲಾಗಿ ಇದೇ ಅದ ನೋಡ್ರಿ. ಮತ್ತೇನಾದರೂ ಸಾಯಂಕಾಲ ಮಾಡಿದೆ ಅಂತಂದ್ರೆ ಅದನ್ನು ವಿಡಿಯೋ ಮಾಡ್ತೀನಿ ರೀ. ಮತ್ತು ಹೆಂಗೂ ನಾಳೆ ಅಪ್ಲೋಡ್ ಮಾಡೈತೀನಿ. ರೆಗ್ಯುಲರಲ್ಲಿ ವಿಡಿಯೋ ಇದ್ದೇ ಇರ್ತಾವೆ. ಮತ್ತು ಅಡುಗೆದ್ದೆ ಅಂದ್ಕೊಳ್ಳಿ ಇನ್ನೂ ಒಂದು ಹೇಳ್ತೀನಿ ರೀ. ನಾನು ಡೈಲಿ ಲಾಗ್ಸ್ ಅಂದ ತಕ್ಷಣ ಡೈಲಿ ನಾವು ಏನು ಮಾಡಿರ್ತೀವಿ ಅದನ್ನು ದಿನನಿತ್ಯ ಹೊಸದು ಅಂತ ಇರಂಗಿಲ್ಲ, ಏನೋ ಸ್ವಲ್ಪ ಡಿಫ್ರೆಂಟಾಗಿ ಇದ್ದೇ ಇರ್ತದೆ. ಡೈಲಿ ನೋಡೋರಿಗೆ ಗೊತ್ತಿರ್ತದೆ. ಆದ್ರೆ ದಿನಾ ಭಕ್ರಿ ದಿನಾ ಚಪಾತಿ ಅದನ್ನ ನೋಡ್ಲಿಕತ್ತ ನಿಮ್ಗೇನು ಅನ್ನಿಸ್ತದೆ, ದಿನಾನು ಭಕ್ರಿದೇ ಹಾಕ್ತಾರಲ್ಲ, ದಿನಾನು ಚಪಾತಿದೇ ಹಾಕ್ತಾರಲ್ಲ ಅಂತ ಅನಿಸ್ತಿರ್ತದೆ. ಬಟ್ ಭಕ್ರಿ ಚಪಾತಿ ಸೇಮ್ ಇದ್ದರೂ ಅದರೊಳಗೆ ಒಂದಿಷ್ಟು ಟಿಪ್ಸ್ ಅಂತ ಇರ್ತಾವ, ಏನೇನೋ ಇರ್ತಾವ. ರೆಗ್ಯುಲರ್ ಆಗಿ ನೋಡೋರಿಗೆ ಗೊತ್ತೇ ಇರ್ತದೆ, ಸೇಮ್ ಅನಿಸ್ತಿರ್ತದೆ. ಬಟ್ ನೋಡ್ಲಿಕತ್ತವ್ರಿಗೆ ಒಂದೆರಡು ವಿಡಿಯೋಸ್ ನೋಡಿದವ್ರಿಗೆ ಅನಿಸ್ತಿರ್ತದೆ. ಬಟ್ ಡೈಲಿ ವ್ಲಾಗ್ಸ್ ಅಂದ ತಕ್ಷಣ ನಮ್ಮ ರುಟೀನನ್ನು ಶೇರ್ ಮಾಡ್ಕೊಳ್ಳೋದು ಅಷ್ಟು ನೋಡ್ರಿ. ನೋಡ್ರಿ, ದೋಸೆ ಅಂತೂ ಸೂಪರಾಗಿ ಬರ್ಲಿಕತ್ತಾವ. ನಡುವ ಒಂಚೂರು ಏನರ ಹಿಂಗೆ ಕಟ್ಟಾಗಿದ್ವು ಅಂದ್ರೆ ಅದರಲ್ಲಿ ಮತ್ತೆ ನಾವು ಹಿಟ್ಟು ಹಾಕಿ ಸಮ ಮಾಡ್ಕೊಂಡು ಬಿಡೋದು. ಈಗ ಸರ್ವ್ ಮಾಡಿ ಹೆಂಗಾಗಿದ್ದು ಅಂತ ಹೇಳೋ ಟೈಮ್ ನೋಡ್ರಿ. ನೋಡ್ರಿ, ತುಪ್ಪ ಅಂತೂ ಒಂಚೂರು ಬೇಕು, ಟೇಸ್ಟ್ ಡಿಫ್ರೆಂಟಾಗಿ ಆಗ್ತದ. ಅದ್ರ ಸಲುವಾಗಿ ಒಂದು ಸ್ಪೂನ್ ತುಪ್ಪ ಹಾಕ್ತೀನಿ ರೀ.
ನೋಡಿದ್ರಲ್ಲ, ಹೆಸರು ಕಾಳಿನ ದೋಸೆ, ಹೆಲ್ದಿ ದೋಸೆ. ನೀವು ಹೆಸರು ಕಾಳಿನ ಟ್ರೈ ಮಾಡ್ರಿ ಅನ್ನಿಸ್ತದ. ಅದ್ರ ಒಳಗೆ ಪಾಲಕ್ ಅನ್ರಿ, ಹಿಂಗ ಸೂರೆಕಾಯಿ ಇವನ್ನ ಯೂಸ್ ಮಾಡಿ ಮಾಡ್ರಿ. ಹೆಲ್ದಿ
ಆ್ಯಂಡ್ tasty ಎರಡೂ ಅದ. ಅದ್ರ ಸಲುವಾಗಿ ಇವತ್ತಿಂದ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಹೆಸರು ಕಾಳಿನ ದೋಸೆ ಶೇರ್ ಮಾಡ್ತಿರಲ್ಲ, ಯಾಕಂದ್ರೆ ಎಲ್ಲರೂ ಟೇಸ್ಟ್ ನೋಡ್ಲಿ, ಎಲ್ಲರೂ ಹೆಲ್ದಿಯಾಗಿರ್ಲಿ, ಹೌದಿಲ್ರಿ?